ANMR ನ್ಯೂಸ್ಗೆ ಸ್ವಾಗತ. ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಿಂತಾಮಣಿ ನಗರಸಭೆಯಲ್ಲಿ ಅನುಮೋದನೆ. ಚಿಂತಾಮಣಿ ನಗರಸಭೆಯ ಸಾಮಾನ್ಯ ಸಭೆಯಲ್ಲಿ ಇಂದು ನಡೆದ ಕೋಲಾಹಲ ಗದ್ದಲದ ಮಧ್ಯೆ ಹಲವಾರು ಅಭಿವೃದ್ಧಿ ಕಾಮಗಾರಿಗಳಿಗೆ ಸಭೆಯಲ್ಲಿ ಅನುಮೋದನೆ ದೊರಕಿಸಿಕೊಡಲಾಯಿತು. ಟೈಡ್ ವತಿಯಿಂದ ಘನತ್ಯಾಜ್ಯ ವಸ್ತು ನಿರ್ವಹಣೆಗೆ ಯಂತ್ರೋಪಕರಣಗಳನ್ನು ನೀಡುತ್ತಿದ್ದು, ಫಿಲ್ಟರ್ ಬೆಡ್ ಹಿಂಭಾಗದಲ್ಲಿರುವ ಡ್ರೈ ವೇಸ್ಟ್ ಕಲೆಕ್ಷನ್ ಕೇಂದ್ರವನ್ನು ಉನ್ನತೀಕರಣ ಮಾಡುವ ಕೇಂದ್ರ ಪುರಸ್ಕೃತ ಅಮೃತ 2 ಯೋಜನೆ ಅಡಿಯಲ್ಲಿ ಕೈಗೊಳ್ಳಬೇಕಾದ ಮೂಲಗಳ ಪುನಶ್ಚೇತನ ಹಾಗೂ ಹಸಿರು ಜಾಗ ಮತ್ತು ಉದ್ಯಾನವನ ಅಭಿವೃದ್ಧಿ ಕಾಮಗಾರಿಗಳಿಗೆ ಸಂಬಂಧಿಸಿದಂತೆ ನಗರಸಭೆಗೆ ಕೆರೆ ಪುನಶ್ಚೇತನಕ್ಕಾಗಿ ರು 12 ಕೋಟಿ ಮತ್ತು ಒಂದು ಉದ್ಯಾನವನ ಅಭಿವೃದ್ಧಿಗಾಗಿ ರು 3 ಕೋಟಿ ಅನುದಾನ ಹಂಚಿಕೆ ಮಾಡಿದ್ದು, ಇದರಂತೆ ಸಭೆಯ ಘಟನೋತ್ತರ ಅನುಷ್ಠಾನಗೊಳಿಸಲು ಸಭೆಯಲ್ಲಿ ಅನುಮೋದನೆ ದೊರಕಿಸಿಕೊಡಲಾಯಿತು. ನಂತರ ಐಡಿಎಸ್ಎಂಟಿ ಮಾರ್ಕೆಟ್ ಕಟ್ಟಡದ ಮೊದಲನೇ ಮಹಡಿಯಲ್ಲಿ 190 ಮಳಿಗೆಗಳನ್ನು ನಿರ್ಮಿಸಲು ತಾಂತ್ರಿಕ ಸಮಾಲೋಚಕರಿಂದ ದರಗಳನ್ನು ಆಹ್ವಾನಿಸಿದ್ದು, ಕಡಿಮೆ ದರ ನಮೂದಿಸಿರುವ ಬಿಡ್ಡುದಾರರ ಆರ್ಸಿ ಆರ್ಕಿಟೆಕ್ಚರ್ ಬೆಂಗಳೂರು ಅವರ ದರವನ್ನು ಅನುಮೋದನೆ. ನಗರಸಭೆಯ ನೀರು ಸರಬರಾಜು ಶಾಖೆಯ ಹೊರಗುತ್ತಿಗೆ ನೌಕರರ ಟೆಂಡರ್ ಅವಧಿ ಪೂರ್ಣಗೊಳ್ಳುತ್ತಿದ್ದು, ಟೆಂಡರ್ ಕರೆಯುವ ಬಗ್ಗೆ ಚರ್ಚಿಸುವ ವಿಚಾರಕ್ಕೆ ಸಹ ಅನುಮೋದನೆ ದೊರಕಿಸಿಕೊಡಲಾಯಿತು. ನಂತರ 2024-25ನೇ ಸಾಲಿನ 15ನೇ ಹಣಕಾಸು ಯೋಜನೆಯಡಿಯಲ್ಲಿ ಎಲ್ಇಡಿ ಬೀದಿ ದೀಪಗಳನ್ನು ಖರೀದಿಸುವ ಸಂಬಂಧ ಇ ಪ್ರೊಕ್ಯೂರ್ಮೆಂಟ್ ಅಡಿಯಲ್ಲಿ ಟೆಂಡರ್ ಆಹ್ವಾನಿಸಿದ್ದು, ಸದರಿ ಬಿಡ್ಡುದಾರರಾದ ಆರ್ಥಿಕ ಬಿಡ್ಡನ್ನು ಎಸ್.ಟಿ. ಜಗದೀಶ್ ಕುಮಾರ್ ಗುತ್ತಿಗೆದಾರರು ರವರ ಟೆಂಡರ್ ಮೊತ್ತ 10 ಕೋಟಿ 40 ಲಕ್ಷದ 600 ಅಂದಾಜು ಮೊತ್ತಕ್ಕಿಂತ ಶೇಕಡ 54.70ರಷ್ಟು ನಮೂದಿಸಿದ್ದು, ಸದರಿಯವರ ಟೆಂಡರ್ ದರಕ್ಕೆ ಅನುಮೋದನೆ. ಎಸ್ಬಿಎಂ 1ರ ಉಳಿಕೆ ಅನುದಾನದಡಿಯಲ್ಲಿ ಮಿನಿ ಟಿಪ್ಪರ್ ಖರೀದಿಸುವುದು, 2021-22ನೇ ಸಾಲಿನ ನಾನ್ ಮಿಲಿಯನ್ ಪ್ಲಸ್ ಅಡಿಯಲ್ಲಿ ಪ್ಲಾಸ್ಟಿಕ್ ಡಸ್ಟ್ ಕ್ಲೀನಿಂಗ್ ಮಿಷನ್ ಖರೀದಿಸಲು ಟೆಂಡರ್ ದರವನ್ನು ಅನುಮೋದಿಸುವುದು ಸಭೆಯಲ್ಲಿ ಚರ್ಚೆ ನಡೆಯಿತು. ಇನ್ನು ನಗರಸಭೆ ಅಧ್ಯಕ್ಷರಿಗೆ ದಿನನಿತ್ಯದ ಓಡಾಟಕ್ಕೆ ಬಾಡಿಗೆ ಆಧಾರದ ಮೇಲೆ ಕಾರನ್ನು ಒದಗಿಸುವ ಟೆಂಡರ್ಗೆ ಅನುಮೋದನೆ. ನಗರದ ವಾರ್ಡ್ ಸಂಖ್ಯೆ 7ರ ಅಶ್ವಿನಿ ಬಡಾವಣೆಯಿಂದ ನೀಲಿ ನಾರಾಯಣಸ್ವಾಮಿ ಮನೆ ಹತ್ತಿರ ಯುಜಿಡಿ ಕಾಮಗಾರಿಯನ್ನು ಕೈಗೊಳ್ಳಲು ಅನುಮೋದನೆ. ನಗರದ ವಿವಿಧ ವಾರ್ಡ್ಗಳಲ್ಲಿ ಆರ್ಸಿಸಿ ಚರಂಡಿ, ಸಿಸಿ ರಸ್ತೆಗಳಿಗೆ ಅನುಮೋದನೆ. ಶೇಕಡ 7.25, ಶೇಕಡ 5 ಯೋಜನೆಯಡಿಯಲ್ಲಿ ಲ್ಯಾಪ್ಟಾಪ್ ನೀಡಲು ಸಲ್ಲಿಸಿರುವ ಅರ್ಜಿಗಳ ಪರಿಶೀಲಿಸಿ ಅರ್ಹ ಫಲಾನುಭವಿಗಳನ್ನು ಡೇ ನಲ್ಮಾ ಯೋಜನೆಯಡಿ ಉದ್ದಿಮೆಗಾಗಿ ಸಾಲ ಪಡೆದ ಫಲಾನುಭವಿಗೆ ಸಬ್ಸಿಡಿ ಸಹಾಯಧನ ನೀಡುವುದು, ತ್ರಿಚಕ್ರ ವಾಹನಕ್ಕಾಗಿ ವಿಶೇಷ ಚೇತನರು ಸಲ್ಲಿಸಿರುವ ಅರ್ಜಿಗಳನ್ನು ಪರಿಶೀಲಿಸಿ ಅರ್ಹ ಫಲಾನುಭವಿಗಳನ್ನು ಆಯ್ಕೆ, ನಗರೋತ್ಥಾನ ಹಂತ 4ನೇ ಯೋಜನೆಯಡಿ ಪಕ್ಕಾ ಮನೆ ನಿರ್ಮಾಣಕ್ಕಾಗಿ ಸಹಾಯಧನ ನೀಡಲು ಸಲ್ಲಿಸಿರುವ ಅರ್ಜಿಗಳನ್ನು ಪರಿಶೀಲಿಸಿ ಅರ್ಹ ಫಲಾನುಭವಿಗಳನ್ನು ಆಯ್ಕೆ, ನಗರಸಭೆಯಲ್ಲಿ ಕೆಲಸ ನಿರ್ವಹಿಸುತ್ತಿರುವ ಪೌರ ಕಾರ್ಮಿಕರಿಗೆ ಬೆಳಗಿನ ಉಪಹಾರ ನೀಡಲು ಕರೆದಿರುವ ಟೆಂಡರ್ ಅನುಮೋದಿಸುವ ವಿಚಾರ ಸೇರಿದಂತೆ ಹಲವಾರು ಅಭಿವೃದ್ಧಿ ಕಾಮಗಾರಿಗಳಿಗೆ ಸಭೆಯಲ್ಲಿ ಇಂದು ಅನುಮೋದನೆ ದೊರಕಿಸಿಕೊಡಲಾಯಿತು.